ಕಾಶ್ಮೀರದಲ್ಲಿ ನಡೆದಂತ ಉಗ್ರರ ದಾಳಿಯನ್ನ, ಹಾಗೇನೆ ನಮ್ಮ ದೇಶದ ಪ್ರಜೆಗಳು ಸತ್ತಿರುವಂತ ಒಂದು ದುರಂತದ ವಿಷಯವನ್ನ ಕುರಿತು ಇವತ್ತು ನಾವು ಎಲ್ಲ ಪ್ರಗತಿಪರ ಹೋರಾಟ ಸಂಘಟನೆಗಳು ಸೇರಿ ಅವರಿಗೆ ಶ್ರದ್ಧಾಂಜಲಿ, ಹಾಗೇನೆ ಕೃತ್ಯವನ್ನ ಖಂಡಿಸ್ತಕ್ಕಂಥ ಒಂದು ಸಂದೇಶವನ್ನ ನೀಡ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತಿಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ. ಪ್ರಸ್ತುತ ನಿನ್ನೆ ಇವತ್ತು ಎಲ್ಲವೂ ಕೂಡ ನಾವು ಸವಿವರವಾಗಿ ಈ ಘಟನೆಯನ್ನ ಕುರಿತು ಯೋಚಿಸಿದಾಗ ನಮ್ಮ ದೇಶದ ಪ್ರಜೆಗಳಿಗೆ ಇರುವ ಭದ್ರತೆ ಬಗ್ಗೆ, ಮೂಡಿ ಬರ್ತಾ ಇರ್ತಕ್ಕಂಥ ಭಾವನೆಗಳ ಬಗ್ಗೆ ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗತ್ತೆ. ಅಲ್ಲಿ ಸತ್ತಂತ ವ್ಯಕ್ತಿಗಳು ಭಾರತದವರು, ಕರ್ನಾಟಕದವರು, ಯಾರು ಏನು ಅದೆಲ್ಲ ಗೊತ್ತಿದೆ. ಆದ್ರೆ ಉಗ್ರರು ಕಾಶ್ಮೀರದಲ್ಲಿ ಬಂದು ಆ ರೀತಿ ದಾಳಿ ಮಾಡಿ ಸಾವನ್ನ ತಂತ ಕೊಲೆ ಮಾಡುವಂತ ಒಂದು ಪರಿಸ್ಥಿತಿಗೆ ಯಾಕೆ ಯೋಚಿಸಿದ್ರು? ಇದು ಮೊದಲನೇ ಬಾರಿ ಏನಲ್ಲ. ಕಾಶ್ಮೀರದ ಬಗ್ಗೆ ಏನೆಲ್ಲ ಆಲೋಚನೆಗಳು, ಚಿಂತನೆಗಳು ನಡೀತಾ ಇದೆ ಎಲ್ಲವೂ ಕೂಡ ಈ ದೇಶದ ಪ್ರಧಾನಿಗಳಿಗೆ, ಗೃಹ ಸಚಿವರಿಗೆ, ದೇಶವನ್ನ ಕಾಪಾಡ್ತಕ್ಕಂತ ಕೇಂದ್ರ ಸರ್ಕಾರಕ್ಕೆ ಗೊತ್ತೇ ಇದೆ ತಾನೆ. ಮತ್ ಯಾವ ರೀತಿ ಭದ್ರತೆ ಒದಗಿಸಿದ್ರು? ಗುಪ್ತಚರ ಇಲಾಖೆಗಳು ಏನ್ ಕೆಲಸ ಮಾಡ್ತು? ಯಾವ ಸುಳಿವು ಇಲ್ಲದೆ ಅಷ್ಟು ನೇರವಾಗಿ ಬಂದು ಮುಖಾಮುಖಿ ಗುಂಡಾರಿಸುವಂತ ಕೃತ್ಯ ಅಲ್ಲಿ ನಡೀತಲ್ಲ, ಅಮಾನವೀಯ ಕೃತ್ಯ, ಹಿಂಸೆ, ಅಲ್ಲಿ ನಡೆದಂತ ದೌರ್ಜನ್ಯ, ಆ ಕೊಲೆ, ಕಣ್ಣಾರೆ ಕಂಡಂತ ಅನುಭವಿಸಿದಂತ ಅವರ ಕುಟುಂಬದವರ ಆಕ್ರಂದನ ಎಂತವರ ಮನಸ್ಸನ್ನು ಕೂಡ ಕರಗಿಸುವಂತ ಘಟನೆಗಳು. ಇಂಥ ಅನೇಕ ಘಟನೆಗಳು ಈಗಾಗ್ಲೇ ನಮ್ಗೆ ಇತಿಹಾಸವನ್ನ ತೆರೆದ್ರೆ ಕಂಡು ಬರ್ತವೆ. ಕಟ್ಟಡ ಕಟ್ಟಡಗಳನ್ನೇ ಉರುಳಿಸ್ತಕ್ಕಂಥ, ನೆಲಸಮ ಮಾಡ್ತಕ್ಕಂಥ ಬಾಂಬ್ ದಾಳಿ, ಹಾಗೇನೆ ಗೋಧ್ರಾ ಪ್ರಕರಣ, ಮಹಿಳೆಯರನ್ನ ಕರುಳಿನ ಈಚೆ ತೆಗೆದು ಬಗದು ಕೊಲೆ ಮಾಡಿದಂತ ದುರಂತಗಳು, ಚರ್ಚಿನ ಮೇಲೆ ನಡೆದಂತ ದಾಳಿಗಳು, ಮಹಿಳೆಯರು ಮಕ್ಕಳ ಮೇಲೆ ನಡೆಸಿದಂತ ಕೃತ್ಯಗಳು, ಕೊಲೆಗಳು, ಅಪಚಾರಗಳು, ಆ ದರೋಡೆಯ ಕೃತ್ಯ, ಆ ಒಂದು ದಾಳಿಗಳು ಎಲ್ಲವೂ ಕೂಡ ಇವತ್ತು ನಮ್ ಕಣ್ಮುಂದೆ ತೆರ್ಕೊಳ್ತಾ ಹೋಗ್ತವೆ. ಹಾಗಾಗಿ ನಮ್ಮ ಮುಂದೆ ಇರುವ ಪ್ರಶ್ನೆ ಏನಂದ್ರೆ, ನಾವೀಗ ಘಟನೆ ನಡೆದಿದೆ ಆಯ್ತು, ಹಾಗಾದ್ರೆ ಮುಂದೆ ಈ ತರ ಘಟನೆ ನಡೆಯಲ್ವಾ? ಇದು ನಮ್ಮನ್ನ ಕಾಡ್ತಾ ಇರೋದು. ನಮಗೆ ಯಾವ ಭದ್ರತೆಯನ್ನ ಸರ್ಕಾರ ಒದಗಿಸ್ತಾ ಇದೆ? ಇಷ್ಟೆಲ್ಲಾ ಇಲಾಖೆಗಳಿದೆ, ಇಷ್ಟೆಲ್ಲಾ ಮಾಹಿತಿ ಕೊಡ್ತಕ್ಕಂತ ಆ ಮಾರ್ಗಗಳಿದೆ, ಆದ್ರೂ ಈ ಕೃತ್ಯ ನಡೆದಿದೆ. ಹಾಗಾಗಿ ನಮ್ಮ ದೇಶದ ಪ್ರಜೆಗಳ ಜವಾಬ್ದಾರಿ ಈ ದೇಶವನ್ನ ಆಳ್ತಕ್ಕಂಥ ಪ್ರಧಾನಿದು, ಗೃಹ ಸಚಿವರದು, ಕೇಂದ್ರ ಸರ್ಕಾರದ ಎಲ್ಲ ಹೊಣೆಗ ಹೊಣೆಗಾರಿಕೆಯ ಚುನಾಯಿತರ ಪ್ರತಿನಿಧಿಗಳದು.
ಅಧಿಕಾರಿಗಳದ್ದು ಕೂಡ. ಹಾಗಾಗಿ ನಾವು ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ, ಯಾವುದೋ ಒಂದು ಮತಾಂಧತೆ ಅಂಧತೆಯ ಒಂದು ಹೆಸರಿನಲ್ಲಿ ಹೀನವಾಗಿ ಯೋಚಿಸ್ತಾ ಈ ದೇಶದ ಭದ್ರತೆಗೆ ಧಕ್ಕೆ ತರುವ ಕೆಲಸವನ್ನ ನಡೆಸ್ತಾ ಇರುವಂತ ಈ ದಾಳಿ ಹಾಗೂ ಇದಕ್ಕೆ ಅವಕಾಶ ಕೊಟ್ಟಂತ ಒಂದು ಸುಲಭ ಮಾರ್ಗದಲ್ಲಿ ಅವಕಾಶ ಆಗೋಯ್ತಲ್ಲ, ಇದೇ ಅಪರಾಧ ಅಂತ ನನಗೆ ಅನ್ಸೋದು. ಮಾಡಿದವರು ಕಳ್ಳರು ಬರ್ತಾರೆ, ಹೇಗಾದ್ರೂ ಬರ್ತಾರೆ, ಉಗ್ರರು ಬರ್ತಾರೆ, ಕಳ್ಳರು ಬರ್ತಾರೆ, ಕೊಲೆಗಡಕರು ಬರ್ತಾರೆ. ಎಷ್ಟು ಸುಲಭದಲ್ಲಿ ಬಂದು ಸಾಯಿಸ್ಬಿಟ್ರು ಆ ಮಕ್ಕಳನ್ನ. ಪ್ರವಾಸೋದ್ಯಮದ ಸ್ಥಳದಲ್ಲಿ ಎಷ್ಟು ಎಚ್ಚರಿಕೆ ಇರಬೇಕಾಗಿತ್ತು, ಅದು ಕಾಶ್ಮೀರದಲ್ಲಿ, ಅದು ಆ ಪ್ರದೇಶದಲ್ಲಿ. ಇದು ನಮಗೆ ಬಹಳಷ್ಟು ಚಿಂತನೆಗೆ ಒಳಮಾಡಿದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೇನೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಂಡ್ಯದ ಒಂದು ಭಾಗದಲ್ಲಿ ಸರ್ಕಲ್ ನಲ್ಲಿ ನಿಂತು ನಾವೇನ್ ಈ ಕೂಗನ್ನ ಕೂಗ್ತಿದೀವಿ, ಸಂಕಟ ಪಡ್ತಾ ಇದೀವಿ, ಎಚ್ಚರಿಸ್ತಾ ಇದೀವಿ, ಇದು ಯಾವತ್ತೆಲ್ಲಿ ಬೇಕಾದ್ರೂ ಇಡೀ ದೇಶನೇ ದಂಗೆ ಹೇಳ್ಬೋದು. ಇಂಥ ಕೃತ್ಯಗಳು ಆಗಬಾರ್ದು. ಉಗ್ರರ ಹೆಸರಿನಲ್ಲಿ ನಡೆಸಿದಂತ ಕೃತ್ಯ ಇನ್ನೊಂದು ಸಲ ಸುಳಿಬಾರ್ದು. ದೇಶದ ಭದ್ರತೆ, ರಾಜ್ಯದ ಜನತೆಯ ಭದ್ರತೆ ಸರ್ಕಾರಗಳ ಹೊಣೆಗಾರಿಕೆಯನ್ನ ಮಾತನ್ನ ಎಚ್ಚರಿಸ್ತಾ, ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಈ ಒಳ ನೋವುಗಳು, ಒಳ ಏಟ್ಗಳು ಆಗ್ತಾನೆ ಇದೆ. ಅದ್ರ ಬಗ್ಗೆ ಜವಾಬ್ದಾರಿಯುತವಾಗಿ ಸರ್ಕಾರಗಳು ಇರಬೇಕು ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಆ ಸಾವಿಗೀಡಾದಂತ ವ್ಯಕ್ತಿಗಳ ಕುಟುಂಬದವರಿಗೆ ನಮ್ಮೆಲ್ಲ ಹೋರಾಟ ಸಂಘಟನೆಗಳ ಒಂದು ವತಿಯಿಂದ ನಿಜವಾಗ್ಲೂ ಕೂಡ ಮನುಷ್ಯತ್ವದ, ಮಾನವೀಯತೆಯ, ಮನ ಕರಗುವ ಒಂದು.